Praise the Lord. ದೇವರ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ ಅದರ 11ನೇ ವಚನವನ್ನು ನಾವು ಓದಿಕೊಳ್ಳೋಣ. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆ ಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು. ಹೌದು ಪ್ರಿಯ ದೇವಜನರೇ, ವಾಕ್ಯದಲ್ಲಿ ನಾವು ಕಾಣೋ ಪ್ರಕಾರ ಅನೇಕರು ದೇವರ ಮಕ್ಕಳ ವಿರುದ್ಧವಾಗಿ ಅನೇಕ ನಿಂದನೆ ಮಾತುಗಳನ್ನು, ಹಿಂಸೆ ಪಡಿಸುವ ಮಾತುಗಳನ್ನು, ಕೆಟ್ಟ ಕೆಟ್ಟವಾದ ಕಾರ್ಯಗಳನ್ನು ಸುಳ್ಳಾಗಿ ಕೆಲವೊಂದು ಸಮಯಗಳಲ್ಲಿ ಅವರ ತಪ್ಪು ಇಲ್ಲದಿದ್ದರೂ ಸುಳ್ಳಾಗಿ ಅವರ ಮೇಲೆ ಹೊರಿಸುವಂಥ ಕಾರ್ಯಗಳು, ನಿಂದಿಸುವಂಥ ಕಾರ್ಯಗಳನ್ನು ಮಾಡುವವರಾಗಿರ್ತಾರೆ. ಆದ್ದರಿಂದ ಪ್ರಿಯ ದೇವಜನರೇ, ಯಾರೆಲ್ಲ ಈ ದಿನಗಳಲ್ಲಿ ಅದು ವಿರುದ್ಧವಾಗಿ ದುಃಖಪಟ್ಟವರಾಗಿ, ಹಿಂಸೆಗೆ ಒಳಗಾಗಿ, ಅವಮಾನಕ್ಕೆ ಒಳಗಾಗಿ ನೀವು ದುಃಖ ಪಡುವವರಾಗಿದ್ದೀರಾ, ಆದರೆ ಧೈರ್ಯವಾಗಿರಿ. ಏಕೆಂದರೆ ದೇವರ ವಾಕ್ಯದಲ್ಲಿ ನಾವು ಕಾಣ್ತೀವಿ, ನೀವು ಯಾರಾಗಿದ್ದೀರಾ, ನೀವು ಧನ್ಯರಾಗಿದ್ದೀರಾ. ಅದೇ ರೀತಿಯಾಗಿ ನಾವು ಕೆಳಗಡೆ ವಾಕ್ಯದಲ್ಲಿ ನಾವು ಕಾಣುವವರಾಗಿರ್ತೀವಿ. 12ನೇ ಒಂದು ವಚನದಲ್ಲಿ ನೀವು ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ ಎಂಬುದಾಗಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು ಎಂಬುದಾಗಿ. ಹೌದು ಪ್ರಿಯ ದೇವಜನರೇ, ನಮಗೆ ಫಲ ಸಿಗುವಂಥದ್ದಾಗಿದೆ ಆತನಿಂದ ಅಲ್ವಾ. ನಿಂದಿಸುವ ಮನುಷ್ಯರಿಂದ, ಹಿಂಸೆ ಪಡಿಸುವಂಥ ಮನುಷ್ಯರಿಂದಲ್ಲ ನಮಗೆ ಫಲ ಸಿಗುವುದು, ಕರ್ತನಿಂದ, ದೇವರಿಂದ ನಮಗೆ ಫಲ ಸಿಗುವಂಥದ್ದಾಗಿದೆ. ಹಾಗಾಗಿ ಯಾವ ವಿಷಯಗಳ ಕುರಿತಾಗಿ ದುಃಖ ಪಡದೆ, ಏಕೆಂದರೆ ನಾವು ವಾಕ್ಯಗಳಲ್ಲಿ ಮುಂದೆಯೂ ನಾವು ಕಾಣುವವರಾಗಿರ್ತೀವಿ, ಹಿಂದೆ ಇದ್ದಂಥ ಪ್ರವಾದಿಗಳನ್ನು ಸಹ ಅವರು ಅದೇ ರೀತಿಯಾಗಿ ಹಿಂಸೆ ಪಡಿಸಿದರಲ್ಲ ಎಂಬುದಾಗಿ. ಹೌದು ಪ್ರಿಯ ದೇವಜನರೇ, ಅವರು ಆ ಹಿಂಸೆ ಒಳಗಾದರೂ ಅನೇಕ ಶಕ್ತವಾಗಿ ಅನೇಕ ಸೇವಕರು ಒಂದು ಈ ನಾವು ಪರಿಶುದ್ಧವಾದ ಗ್ರಂಥದಲ್ಲಿ ಅನೇಕ ಪ್ರವಾದಿಗಳನ್ನು ನಾವು ಕಾಣ್ಬೋದು. ಅವರೆಲ್ಲರೂ ಹಿಂಸೆಗೆ ಒಳಗಾದಂಥ ವ್ಯಕ್ತಿಗಳಾಗಿ ನಾವು ಕಾಣ್ತೀವಲ್ವ. ಹಾಗಾಗಿ ಯಾವ ವಿಷಯಗಳ ಕುರಿತಾಗಿ ಚಿಂತೆ ಮಾಡದೆ ದೇವರ ಕರಗಳಲ್ಲಿ ಒಪ್ಪಿಸಿಕೊಳ್ಳೋಣ. ದೇವರು ಈ ದಿನದಿಂದ ಈ ವಾಕ್ಯಗಳಿಂದ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್. God bless you all.